ನೂತನ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಂದ ಜಾತ್ರೆಗೆ ಆಹ್ವಾನ. ರಾಯಬಾಗ ತಾಲೂಕಿನ ಕಂಕನವಾಡಿ ಗ್ರಾಮ ದೇವತೆಯಾದ ಗಂಗಾಬಾಯಿ ಕರೆಮ್ಮ ದೇವತೆಯ ಜಾತ್ರೆಗೆ ಭಕ್ತಾದಿಗಳಿಗೆ ದರ್ಶನ ಪಡೆದುಕೊಳ್ಳಬೇಕು ಅಂತ ಹೇಳಿದ ನೂತನ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಪ್ರಕಾಶ ಸಿದ್ದಪ್ಪ ಹುಕ್ಕೇರಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಂಕಣವಾಡಿ ಗ್ರಾಮ ದೇವತೆ ಶ್ರೀ ಗಂಗಾಬಾಯಿ ಕರೆಮ್ಮ ದೇವಿಯ ಜಾತ್ರೆಯು ನಡೀತಾ ಇದ್ದು, ಜಾತ್ರೆಯ ವಿಶೇಷ ಅತಿಥಿಗಳು ಶ್ರೀ ಶಿವರಾಜ್ ಅಣ್ಣ ಪಾಟೀಲ್, ಪ್ರತಾಪ್ ಅಣ್ಣ ಪಾಟೀಲ್, ವಿವೇಕ್ ಅಣ್ಣ ಪಾಟೀಲ್, ಪ್ರಣಯ್ ಅಣ್ಣ ಪಾಟೀಲ್ ಇವರ ಮಾರ್ಗದರ್ಶನದಲ್ಲಿ ನಾವು ಜಾತ್ರೆಯು ನಡೆಸ್ತಾ ಇದ್ದೇವೆ. ಜಾತ್ರೆಯಲ್ಲಿ ಬಂಡಿ ಶತ್ರು, ಕುದುರೆ ಶತ್ರು, ಕಬಡ್ಡಿ ಇನ್ನೂ ಹಲವಾರು ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರು ರಾಮನಾಯಕ, ಲಕ್ಷ್ಮೀಕಾಂತ ದೇಸಾಯಿ, ಹೇಮಂತ್ ದೇಸಾಯಿ, ಹಾಲಪ್ಪ ಹುಕ್ಕೇರಿ, ವಿಠಲ್ ಹುಕ್ಕೇರಿ, ಹಾಲಪ್ಪ ಸುಳ್ಳನವರ್, ಚಂದು ನಾಗರ ಮುನ್ನೋಲಿ, ಮಹೇಶ್ ಗಾಡಿವಡ್ಡರ್ ಉಪಸ್ಥಿತರಿದ್ದರು.
ಕಂಕನವಾಡಿಯ ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷಗೆ ಸಹಕರಿಸಿದಂಥ ಶ್ರೀಮಾನ್ ಪ್ರತಾಪಣ್ಣ ಪಾಟೀಲ್ ಅವರೇ ಹಾಗೂ ಶ್ರೀಮಾನ್ ವಿವೇಕರಾವ್ ಪಾಟೀಲ್ ಅವರೇ ಹಾಗೂ ಶ್ರೀಮಾನ್ ಶಿವರಾಜಣ್ಣ ಪಾಟೀಲ್ ಅವರೇ ಹಾಗೂ ಪ್ರಣಯಣ್ಣ ಪಾಟೀಲ್ ಅವರೇ, ಇವರ ನೇತೃತ್ವದಲ್ಲಿ ನಮ್ಮ ಕಂಕನವಾಡಿಯ ಪಟ್ಟಣ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಹಗಲು ಶ್ರಮ ಶ್ರಮಿಸಿ ನಮ್ಮನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಅವರಿಗೆ ನಾನು ಕೃತಜ್ಞತೆಯನ್ನು ಹೇಳ್ತಾ ಇದ್ದೇನೆ. ಮತ್ತು ಅದೇ ರೀತಿ ನಮ್ಮ ಇವತ್ತಿನ ದಿವಸ ಎಲ್ಲ ಕಂಕನವಾಡಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಅವರ ಮಾರ್ಗದರ್ಶನದಲ್ಲಿ ಕಂಕನವಾಡಿಯ ಎಲ್ಲ ಅವರ ಸಹಕಾರ, ಅವರ ಆಶೀರ್ವಾದದಿಂದ ಮತ್ತು ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗೆ ಅವರ ಹಿರಿಯರ ಮಾರ್ಗದರ್ಶನದಲ್ಲಿಯೇ ನಾವು ಮುಂದೆ ಕಾರ್ಯಕ್ರಮವನ್ನು ಕೈಗೊಳ್ತಿದ್ದೇವೆ. ಮತ್ತು ಮತ್ತು ಕಂಕನವಾಡಿಯ ಜಾತ್ರಾ ಗಂಗಾಬಾಯಿ ಕರಿಯಮ್ಮ ಜಾತ್ರಾ ಮಹೋತ್ಸವ ನಡೀತಿದ್ದು ಇವತ್ತಿನಿಂದ. ಈ ಕಾರ್ಯಕ್ರಮಕ್ಕೆ ವಿವೇಕಣ್ಣ ಪಾಟೀಲು, ಪ್ರತಾಪಣ್ಣ ಪಾಟೀಲು ಹಾಗೂ ಶಿವರಾಜಣ್ಣ ಪಾಟೀಲು, ಪ್ರಣಯಣ್ಣ ಪಾಟೀಲು ಇವರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಸರ್ತು, ಕಬಡ್ಡಿ ಇನ್ನಿತರ ಎಲ್ಲ ಕಾರ್ಯಕ್ರಮಗಳು ಅವರ ಅಣ್ಣವರ ನೇತೃತ್ವದಲ್ಲಿ ನಡೀತಾ ಇದ್ದಾವೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಂಕನವಾಡಿಗೆ ಬಂದು ಗ್ರಾಮಸ್ಥರು ಎಲ್ಲ ಪರವ ಪರಸ್ಪರ ಗ್ರಾಮದಿಂದ ಬಂದಂಥ ಎಲ್ಲ ನಮ್ಮ ಭಕ್ತಾದಿಗಳು ಬಂದು ಈ ನಮ್ಮ ಕಂಕನವಾಡಿಯ ಕರಿಯಮ್ಮ ದೇವಿಯ ಆಶೀರ್ವಾದ ತೆಗೆದುಕೊಂಡು ಎಲ್ಲರೂ ಕೃಪೆಗೆ ಪಾತ್ರ ಆಗಬೇಕು. ಮತ್ತು ಇವತ್ತಿನ ದಿವಸ ನಮ್ಮ ಕಂಕನವಾಡಿಗೆ ಒಂದು ವಿಜೃಂಭಣೆಯಿಂದ ಈ ಗಂಗಾಬಾಯಿ ಕರಿಯಮ್ಮ ದೇವಿಯ ಜಾತ್ರೆಯು ನಡೀತಿದೆ. ಅದು ನಮ್ಮ ಎಲ್ಲ ಅಣ್ಣವರ ನೇತೃತ್ವದಲ್ಲಿ ನಡೀತಾ ಇದೆ. ಆದ ಕಾರಣ ಎಲ್ಲರೂ ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಒಂದು ದೇವಿಯ ಕೃಪೆಗೆ ಪಾತ್ರ ಆಗ್ಬೇಕಂತ ನಾ ಇವತ್ತಿನ ದಿವಸ ಕಳಕಳಿಯ ಮನವಿ ಮಾಡ್ಕೋತೀನಿ. ಪ್ರಕಾಶ್ ಹುಕ್ಕೇರಿ, ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಕಂಕನವಾಡಿ.
ಇವತ್ತಿನ ದಿವಸ ಕಂಕನವಾಡಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷಗೆ ಮತ್ತು ಉಪಾಧ್ಯಕ್ಷಗೆ ಇದನ್ನು ಮಾಡಿದಂಥ, ಸಹಕಾರ ಮಾಡಿದಂಥ ಎಲ್ಲ ಅವರ ನೇತೃತ್ವದಲ್ಲಿ ಪ್ರತಾಪಣ್ಣ ಪಾಟೀಲರು ಹಾಗೂ ಶಿವರಾಜಣ್ಣ ಪಾಟೀಲರು, ವಿವೇಕಣ್ಣ ಪಾಟೀಲರು ಎಲ್ಲರೂ ಸೇರಿಕೊಂಡು ಇವತ್ತು ನಮ್ಮ ಅಣ್ಣಾರನ್ನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮ ಸೋದರಾದಂಥ ರಾಮನಾಯ್ಕನವರು ಉಪಾಧ್ಯಕ್ಷನ ಮಾಡಿದ್ದಾರೆ. ಎಲ್ಲರೂ ಅವರ ನೇತೃತ್ವದಲ್ಲಿ ಕಂಕನವಾಡಿ ಗ್ರಾಮ ಒಂದು ಮಾದರಿ ಮಾಡಲು ಅಣ್ಣಗಳ ನೇತೃತ್ವದಲ್ಲಿ ಒಂದು ಕಂಕನವಾಡಿಯ ಪಂಚಾಯಿತಿಯನ್ನು ಎಲ್ಲ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಅವರಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ.